ಬಂಧುಗಳೇ, ಆ ಪ್ರಸಾದ ಎಷ್ಟು ಚಂದದಲ್ಲಿ ಬರ್ತಾ ಇದೆ ಅಂದ್ರೆ, ಭಗವಂತ ಮಾಲಿಂಗೇಶ್ವರನ ಸಾನ್ನಿಧ್ಯದಿಂದ ಹತ್ತಾರು ಜನ ಮುತ್ತೈದರು ಪೂರ್ಣ ಕಲಶದೊಂದಿಗೆ ಪಲ್ಲಕ್ಕಿಯಲ್ಲಿ ಪ್ರಸಾದ ಬರ್ತಾ ಇದೆ. ಈಗಾಗಲೇ ಸಾನ್ನಿಧ್ಯದ ಮುಂಭಾಗದಿಂದ ಪ್ರಸಾದ ಹೊರಟಿದೆ. ಆ ಪ್ರಸಾದವನ್ನ ಇಡೀ ವೇದಿಕೆಯ ಸಮ್ಮುಖದಲ್ಲಿ ಇದೀಗ ಗಣಪತಿ ಹೆಗ್ಡೆಯವರು ಅವರ ಈರ್ವರು ದಂಪತಿಗಳಿಗೆ ದಯವಿಟ್ಟು ಅವರ ಧರ್ಮಪತ್ನಿಯವರು ವೇದಿಕೆಗೆ ಆಗಮಿಸಬೇಕು. ಗಣಪತಿ ಹೆಗ್ಡೆಯವರನ್ನ ವಿನಂತಿಸ್ತಾ ಇದ್ದೀನಿ, ದಯವಿಟ್ಟು ಈ ಸಮ್ಮಾನ ಪೀಠದಲ್ಲಿ ಆಸೀನರಾಗಬೇಕು ಅಂತೇಳಿ ತುಂಬಾ ಅಭಿಮಾನದಿಂದ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಬರಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇನೆ. ದಯವಿಟ್ಟು ಗಣ್ಯರು ಸರ ನೀವೆಲ್ಲ ದಯವಿಟ್ಟು ಕುತ್ಕೋಬೇಕು ಎರಡು ನಿಮಿಷ. ಸಮ್ಮಾನದ ಎಲ್ಲ ಸಮ್ಮಾನಕ್ಕೆ ಪ್ರಸಾದ ದೇವಸ್ಥಾನದಿಂದ ಹೊರಟಿದೆ. ಇನ್ನೇನು ಇಲ್ಲಿಗೆ ಎರಡು ನಿಮಿಷದಲ್ಲಿ ಅದ್ದೂರಿಯಾಗಿರ್ತಕ್ಕಂಥ ಬ್ಯಾಂಡ್ ವಾದ್ಯದೊಂದಿಗೆ ಇಲ್ಲಿಗೆ ಪ್ರಸಾದವನ್ನ ತರ್ತಾ ಇದ್ದೇವೆ. ಬಂಧುಗಳೇ, ಮಾತಾಡ್ಲಿಕ್ಕೆ ತುಂಬಾ ಇದೆ. ಗಣಪತಿ ಹೆಗ್ಡೆ ಅವರನ್ನ ಉದ್ದೇಶಿಸಿ ಮಾತಾಡ್ಲಿಕ್ಕೆ ನಿಂತ್ರೆ ಬಹಳ ಮಾತಾಡ್ಲಿಕ್ಕಿದೆ. ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂಥ ಈ ಅದ್ಭುತವಾಗಿರ್ತಕ್ಕಂಥ ಈ ಶಿವ ಸಾನ್ನಿಧ್ಯಕ್ಕೆ ಇವತ್ತು ಅದ್ದೂರಿ, ಅದನ್ನ ಯಾವ ಪದಗಳನ್ನು ಬಳಸಬೇಕೋ ನನಗೆ ಪದಗಳೇ ಹೊರಳದ ಸ್ಥಿತಿಯಲ್ಲಿ ನಾನಿದ್ದೇನೆ. ಮಿಯಾರಿನ ಇತಿಹಾಸದಲ್ಲಿ ಐದು ಮಾಗಣೆಯ ಎಲ್ಲ ಬಂಧುಗಳು ಒಟ್ಟಾಗಿ ಕಳೆದೆರಡು ವರ್ಷಗಳಿಂದ ಈ ಪುಣ್ಯ ಭೂಮಿಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ ಮೂಡಿಬಂದು, ಮಾತ್ರ ಅಲ್ಲದಕ್ಕೆ ಎಲ್ಲ ರೀತಿಯಲ್ಲಿ ಕೂಡ ಜೀರ್ಣೋದ್ಧಾರ ಅಂದ್ರೆ ಹೇಗಿರ್ಬೇಕು ಅನ್ನುವಲ್ಲಿಗೆ ಮಿಯಾರಿನ ಆಗಿರ್ಬೇಕು ಅನ್ನೋದಕ್ಕೆ ಇವತ್ತಿನ ಈ ಮಿಯಾರು ದೇವಸ್ಥಾನ ಸಾಕ್ಷಿ ಆಗ್ತಾ ಇದೆ. ವೇದಿಕೆಯಲ್ಲಿ ದಯವಿಟ್ಟು ದಂಪತಿಗಳಿರುವರು ಆಸೀನರಾಗ್ತಾ ಇದ್ದಾರೆ. ಒಂದು ಚಂದದ ಚಪ್ಪಾಳೆಯನ್ನು ಸುರಿಯುವುದರ ಮೂಲಕ ಇಷ್ಟು ದೊಡ್ಡ ಕಲ್ಪನೆಯ ಸಾಕಾರಕ್ಕೆ ತನ್ನ ಸಂಪೂರ್ಣ ಸಂಪೂರ್ಣ ಸಮಯವನ್ನ, ಅಷ್ಟು ದೊಡ್ಡ ಉದ್ಯೋಗ, ಅಷ್ಟು ದೊಡ್ಡ ವ್ಯವಹಾರ, ಆ ಎಲ್ಲದರ ಮಧ್ಯದಲ್ಲಿ ಇವತ್ತು ಈ ಕಾರ್ಯಕ್ಕೆ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡು ದೊಡ್ಡ ಕೊಡುಗೆಯನ್ನು ಊರಿಗೆ ಊರಿಗೆ ಕೊಡಮಾಡಿರ್ತಕ್ಕಂಥ ಈ ಬಂಧುಗಳನ್ನ ಗೌರವಿಸ್ಲಿಕ್ಕೆ ಪ್ರಸಾದ ದೇವಸ್ಥಾನದಿಂದ ಹೊರಟು ಬರ್ತಾ ಇದೆ. ಬಂಧುಗಳೇ, ಭಗವಂತ ಎಷ್ಟು ಚಂದ ತೀರ್ಮಾನ ಮಾಡ್ಕೊಳ್ತಾನೆ. ಲಕ್ಷ್ಮೀದೇವಿ ಲಕ್ಷ್ಮಣರ ಒಂಬತ್ತು ಜನ ಮಕ್ಕಳಲ್ಲಿ ಒಂಬತ್ತನೆಯವನಾಗಿ ಜನಿಸಿದ ಈ ಗಣಪತಿ ಹೆಗ್ಡೆಯವರು ಇವತ್ತು ಈ ಮಿಯಾರಿನ ಈ ಪುಣ್ಯಭೂಮಿಯ ಇಲ್ಲಿಯ ಈ ವಿಶೇಷವಾಗಿರ್ತಕ್ಕಂಥ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ, ಅಷ್ಟೇ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ, ಎಲ್ಲರೂ ಬಂದು ಭಗವಂತನ ಸಾನ್ನಿಧ್ಯದಲ್ಲಿ ತನ್ನನ್ನ ಎಲ್ಲ ಕಷ್ಟ ಸುಖಗಳನ್ನ ಹೇಳಿಕೊಂಡು ಅದಕ್ಕೆ ಪರಿಹಾರ ಕೊಂಡು ಹೋಗ್ತಕ್ಕಂಥ ಪುಣ್ಯ ಭೂಮಿಯ ಹಿರಿತನವನ್ನ ವಹಿಸಿಕೊಂಡು ಇವತ್ತಿಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ಕೆ ಗಣಪತಿ ಹೆಗ್ಡೆಯವರು ಸಾಕ್ಷಿ ಆಗ್ತಾರೆ. ನಾನು ನಿನ್ನೆ ಮಾತೊಂದು ಉಲ್ಲೇಖ ಮಾಡಿದ್ದೆ, ಮಿಯಾರಿನ ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಅಂತೇಳಿ. ಅಧ್ಯಕ್ಷರು ಯಾರು? ವಾ ವಾ ವಾ, ಚಂದದ ಚಪ್ಪಾಳೆಯೊಂದಿಗೆ ಹಾರ ಇದೀಗ ಗೀತಾಂಜಲಿ ಹೆಗ್ಡೆಯವರಿಂದ ಗಣಪತಿ ಹೆಗ್ಡೆಯವರಿಗೆ, ಗಣಪತಿ ಹೆಗ್ಡೆಯವರಿಂದ ಗೀತಾಂಜಲಿ ಹೆಗ್ಡೆಯವರಿಗೆ. ಅಬ್ಬಾ, ಎಷ್ಟು ಖುಷಿ ಆಗ್ತಾ ಇದೆ. ಇಡೀ ಅವರ ಬಂಧು ಬಳಗ ಕೂಡಿ ಚಪ್ಪಾಳೆ ಹೊಡಿತಾ ಇದೆ. ಮಾತ್ರ ಅಲ್ಲ, ಇಡೀ ಊರು ಸೇರಿ ಗೌರವದಿಂದ ಸನ್ಮಾನಿಸ್ತಾ ಇದ್ದೇವೆ, ಅಭಿಮಾನದಿಂದ ಸನ್ಮಾನಿಸ್ತಾ ಇದ್ದೇವೆ. ಬಂಧುಗಳೇ, ತುಂಬಾ ಪ್ರೀತಿಯಿಂದ ಪೂಜ್ಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಇದೀಗ ಸಮ್ಮಾನ ನೆರವೇರ್ತಾ ಇದೆ. ಬಂಧುಗಳೇ, ಚಂದದ ಸಮ್ಮಾನ ಪತ್ರದೊಂದಿಗೆ, ಶಿವಭಕ್ತ ಶಿರೋಮಣಿ ಎಂಬ ಬಿರುದಿನೊಂದಿಗೆ ಎಲ್ಲ ಕೂಡಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರ ಈ ಸಮ್ಮುಖದಲ್ಲಿ, ಜೊತೆಗೆ ಸಹಸ್ರ ಸಹಸ್ರ ಭಗವದ್ಭಕ್ತರ ಸಮ್ಮುಖದಲ್ಲಿ ಈ ಇರುವರಿಗೂ ಅಭಿಮಾನದ ಸಮ್ಮಾನ, ಪ್ರೀತಿಯ ಸಮ್ಮಾನ, ಕೃತಜ್ಞತೆಯ ಸಮ್ಮಾನವನ್ನು ಮಾಡಿದೆ. ರವಿಯಣ್ಣ ಹೇಳ್ತಾ ಇದ್ದಾರೆ, ಇನ್ನೊಮ್ಮೆ ಹೇಳಿ ಅಂತ. ಶಿರೋಭಕ್ತ ಶಿರೋಮಣಿಗೆ ಇವತ್ತು ಅಂತದೊಂದು ಅದ್ಭುತವಾಗಿರ್ತಕ್ಕಂಥ ಬಿರುದಿನೊಂದಿಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಶಿರೋಭಕ್ತ ಶಿರೋಮಣಿ ಗಣಪತಿ ಹೆಗ್ಡೆ ಅವರಿಗೆ ಮತ್ತೊಮ್ಮೆ ಚಂದದ ಚಪ್ಪಾಳೆಯೊಂದಿಗೆ ಎಲ್ಲರ ಸಮ್ಮುಖದಲ್ಲಿ ಅಭಿಮಾನದ ಬಿರುದನ್ನು ಕೊಟ್ಟು ಗೌರವಿಸ್ತಾ ಇದ್ದೀವಿ ಎಲ್ಲ ವೇದಿಕೆ ಗಣ್ಯರ ಸಮ್ಮುಖದಲ್ಲಿ. ಮಾನ್ಯ ಮಾಧವ್ ಕಾಮತ್ರು ಕೆಳಗಡೆ ಕಾಣಿಸ್, ಪ್ಲೀಸ್ ವೇದಿಕೆ ಬರಲಿಲ್ಲ, ನೀವು ವೇದಿಕೆ ಬರಬೇಕು ಪ್ಲೀಸ್ ಪ್ಲೀಸ್. ಹಿರಿಯರು ಮಾಧವ್ ಕಾಮತ್ರಲ್ಲಿದ್ದೀರಿ, ಸತ್ಯೇಂದ್ರ ಕಾಮತ್ರು, ಸತ್ಯೇಂದ್ರ ನಾಯಕರು ಎಲ್ಲಿದ್ದೀರಿ? ದಯವಿಟ್ಟು ಎಲ್ಲರೂ ಒಮ್ಮೆ ಒಮ್ಮೆ ಅಮ್ಮ ಪ್ಲೀಸ್ ಮಾಧವರೇ ಬನ್ನಿ. ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ವೇದಿಕೆಯಲ್ಲಿ ಇರಬೇಕಿತ್ತು, ಇದ್ದಾರಾ ಅನ್ಕೊಂಡಿದ್ದೇನೆ. Please sir, please please. ಕೆಳಗಡೆ ಹರೀಶ್ ಸಾಲಿ ಅಂದ್ರೆಲ್ಲ ಬಹಳ ಖುಷಿಯಲ್ಲಿ ಚಂದ ಆಗ್ಬೇಕು ಅಂತೇಳಿ ಎಲ್ಲರೂ ಕೈ ತೋರಿಸಿ ಚಂದದಲ್ಲಿ ಕಾರ್ಯಕ್ರಮಕ್ಕೆ ಬಹಳ ಖುಷಿಯಲ್ಲಿ ಎಲ್ಲರೂ ಅಭಿಮಾನದಲ್ಲಿ. ದಯವಿಟ್ಟು ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಸರ್ ತಾರನಾಥ್ ಕೋಟ್ಯಾನ್ ಸರ್ ಎಲ್ಲ.
ಬಂಧುಗಳೇ ಗಮನಿಸಿ, ಚಂದದ ಬೆಳ್ಳಿ ತಟ್ಟೆಯನ್ನಿಟ್ಟು ಬೆಳ್ಳಿ ಲೋಟದಲ್ಲಿ ನಿರಂತರವಾಗಿ ಇನ್ನವರು ಹಾಲು ಕುಡಿತಿರ್ಬೇಕು ಈ ಪುಣ್ಯದ ಕೆಲಸ ಮಾಡಿದ್ದಕ್ಕೆ ಅಂತೇಳಿ ಇಡೀ ಸಮಿತಿಯ ಪರವಾಗಿ ಇದೀಗ ದಂಪತಿಗಳಿರುವರು ಹಾಲು ಕುಡಿತಾ ಇದ್ದಾರೆ ನೋಡಿ. ನಾವೆಲ್ಲ ಮನೆಯಲ್ಲಿ ಹೋಗಿ ಕುಡಿಲೇಬೇಕು ಇವತ್ತು. ಈ ಪುಣ್ಯದ ಕೆಲಸ ನಮ್ಮ ಪಾಲು ಇದೆ, ಅದರಲ್ಲಿ ನಮಗೂ ಅಂತ ಪುಣ್ಯ ಸಿಕ್ಕಿದೆ.